ಮಾರ್ಚ್ 22ರಂದು ಕನ್ನಡಪರ ಹೋರಾಟಗಾರರು ಮರಾಠಿ ಪುಂಡರ ಹಾವಳಿಯನ್ನ ಖಂಡಿಸಿ ಕರ್ನಾಟಕ ಬಂದ್ಗೆ ಕರೆ ನೀಡಿದ್ದಾರೆ. ಆದರೆ ಈ ಮಧ್ಯೆ ಕಾರ್ಮಿಕ ಸಂಘಟನೆಗಳು ಭಾರತ್ ಬಂದ್ಗೆ ಕರೆ ನೀಡಿವೆ. ಹೌದು, ದೇಶದಾದ್ಯಂತ ಕಾರ್ಮಿಕ ಸಂಘಟನೆಗಳು ಮೇ 20ರಂದು ಮುಷ್ಕರ ನಡೆಸೋಕೆ ಯೋಜಿಸಿವೆ. ಕಾರ್ಮಿಕ ನೀತಿಗಳು, ಉದ್ಯೋಗ ಭದ್ರತೆ, ಕನಿಷ್ಠ ವೇತನ ನೀತಿ ಮತ್ತು ಕಾರ್ಮಿಕರಿಗೆ ಅನುಕೂಲಕರವಾಗಬೇಕಾದ ಪಿಂಚಣಿ ಹಕ್ಕುಗಳಂತಹ ವಿಷಯಗಳ ಬಗ್ಗೆ ಸರ್ಕಾರ ಸಾಕಷ್ಟು ಕ್ರಮಗಳನ್ನು ಕೈಗೊಳ್ತಿಲ್ಲ ಎಂದು ಕಾರ್ಮಿಕ ಸಂಘಟನೆಗಳು ಕಳವಳ ವ್ಯಕ್ತಪಡಿಸಿ ಬಂದ್ಗೆ ಕರೆ ನೀಡಿವೆ. ಇದರೊಂದಿಗೆ ಕಾರ್ಮಿಕ ಸಂಹಿತೆಯನ್ನ ರದ್ದುಗೊಳಿಸೋದು, ಖಾಸಗೀಕರಣವನ್ನ ನಿಲ್ಲಿಸೋದು ಮತ್ತು ಭಾರತೀಯ ಕಾರ್ಮಿಕ ಸಮ್ಮೇಳನದ ಮೂಲಕ ನಿಯಮಿತ ಸಮಾಲೋಚನೆಗಳಂತಹ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಈ ಮುಷ್ಕರ ನಡೆಯಲಿದೆ. ಮಾರ್ಚ್ 22ರಂದು ಕನ್ನಡಪರ ಹೋರಾಟಗಾರರು ಮರಾಠಿ ಪುಂಡರ ಹಾವಳಿಯನ್ನ ಖಂಡಿಸಿ ಕರ್ನಾಟಕ ಬಂದ್ಗೆ ಕರೆ ನೀಡಿದ್ದಾರೆ. ಆದರೆ ಈ ಮಧ್ಯೆ ಕಾರ್ಮಿಕ ಸಂಘಟನೆಗಳು ಭಾರತ್ ಬಂದ್ಗೆ ಕರೆ ನೀಡಿವೆ. ಹೌದು, ದೇಶದಾದ್ಯಂತ ಕಾರ್ಮಿಕ ಸಂಘಟನೆಗಳು ಮೇ 20ರಂದು ಮುಷ್ಕರ ನಡೆಸೋಕೆ ಯೋಜಿಸಿವೆ. ಕಾರ್ಮಿಕ ನೀತಿಗಳು, ಉದ್ಯೋಗ ಭದ್ರತೆ, ಕನಿಷ್ಠ ವೇತನ ನೀತಿ ಮತ್ತು ಕಾರ್ಮಿಕರಿಗೆ ಅನುಕೂಲಕರವಾಗಬೇಕಾದ ಪಿಂಚಣಿ ಹಕ್ಕುಗಳಂತಹ ವಿಷಯಗಳ ಬಗ್ಗೆ ಸರ್ಕಾರ ಸಾಕಷ್ಟು ಕ್ರಮಗಳನ್ನು ಕೈಗೊಳ್ತಿಲ್ಲ ಎಂದು ಕಾರ್ಮಿಕ ಸಂಘಟನೆಗಳು ಕಳವಳ ವ್ಯಕ್ತಪಡಿಸಿ ಬಂದ್ಗೆ ಕರೆ ನೀಡಿವೆ. ಇದರೊಂದಿಗೆ ಕಾರ್ಮಿಕ ಸಂಹಿತೆಯನ್ನ ರದ್ದುಗೊಳಿಸೋದು, ಖಾಸಗೀಕರಣವನ್ನ ನಿಲ್ಲಿಸೋದು ಮತ್ತು ಭಾರತೀಯ ಕಾರ್ಮಿಕ ಸಮ್ಮೇಳನದ ಮೂಲಕ ನಿಯಮಿತ ಸಮಾಲೋಚನೆಗಳಂತಹ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಈ ಮುಷ್ಕರ ನಡೆಯಲಿದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.